ತುಂಬ ಜನ ಟಿಕ್ ಟಾಕನ್ನು ಯೂಸ್ ಮಾಡ್ತಾ ಇದ್ರಿ. tik tok ಬ್ಯಾನ್ ಆಗೋದಕ್ಕಿಂತ ಮುಂಚೆ ಟಿಕ್ ಟಾಕಲ್ಲಿ ತುಂಬ ವೀಡಿಯೋಸ್ಗಳನ್ನ ಮಾಡಿರ್ತೀರ. ಈಗ tik tok ಇಂಡಿಯಾದಲ್ಲಿ ಬ್ಯಾನ್ ಆಗಿಬಿಟ್ಟಿದೆ. ಬಟ್ ನೀವು ಅಲ್ಲಿ ಮಾಡಿದಂಥ ವೀಡಿಯೋಸ್ಗಳನ್ನ ನಿಮಗೆ ಏನಾದರೂ ಬೇಕು ಅಂತಂದರೆ ಇವತ್ತು ಈ ವಿಡಿಯೋ ಪೂರ್ತಿ ನೋಡಿ. ನಾನು ನಿಮಗೆ ಹಳೇ tik tok ವೀಡಿಯೋಸ್ಗಳನ್ನ ಡೌನ್ಲೋಡ್ ಮಾಡೋದು ಹೇಗೆ ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಸೊ ಖಂಡಿತವಾಗ್ಲೂ ಜೆನ್ಯೂನ್ ಆಗಿ ನಿಮಗೆ ನಿಮ್ಮ tik tok ವೀಡಿಯೋಸ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ ಅಂತಂದರೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಹಂಗೆ ಪೇಜನ್ನು ಫಾಲೋ ಮಾಡ್ಕೊಳ್ಳಿ, ಆಯಿತಾ? ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಇವಾಗ ನೀವು ನಿಮ್ಮ ಒಂದು tik tok ವೀಡಿಯೋಸ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು, ಹಳೇ ನೀವು ಅವಾಗ ಮಾಡಿದಂಥ ವೀಡಿಯೋಸ್ಗಳನ್ನ ಅಂತಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಸೊ ಫಸ್ಟು ನೀವು ನಿಮ್ಮ ಒಂದು ಫೋನಲ್ಲಿ ಕ್ರೋಮಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಓಕೆ, ಸೊ ಕ್ರೋಮನ್ನು ಕ್ರೋಮನ್ನು ಓಪನ್ ಮಾಡಿಕೊಂಡು ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಗೂಗಲ್ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸರ್ಚ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ನೀವು ಒಂದು ಸರ್ಚ್ ಮಾಡಬೇಕಾಗುತ್ತೆ, ಆಯಿತಾ? ಸೊ ನಾನು ಹೇಳ್ದಂಗೆ ಸರ್ಚ್ ಮಾಡಿ ನೋಡಿ, lucky likesh yash ಅಂತ. ಸೊ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ಲ, ಈ ಥರ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಒಂದು ವೆಬ್ಸೈಟ್ ಬರುತ್ತೆ. ಫಸ್ಟ್ ವೆಬ್ಸೈಟ್ನ ನೀವು ಓಪನ್ ಮಾಡ್ಕೊಳ್ಳಿ. ಓಕೆ, ಸೊ ಇದನ್ನು ಓಪನ್ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೊಂದು ಆಪ್ಷನ್ ಸಿಗುತ್ತೆ, ಲೇಬಲ್ಸ್ ಅಂತ. ಈ ಲೇಬಲ್ಸಲ್ಲಿ ಒಂದು tik tok ಅಂತ ಒಂದು ಲೇಬಲ್ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಟೆಕ್ ಕೆಳಗೆ tik tok ಅಂತ ಇದೆ. ಸೊ ಜಸ್ಟ್ ಈ tik tok ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ಒಂದು ಪೋಸ್ಟ್ ಬರುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ಕೆಳಗಡೆ how to download your all TikTok videos ಅಂತ. ಸೊ ಜಸ್ಟ್ ಇದನ್ನು ಓಪನ್ ಮಾಡ್ಕೊಳ್ಳಿ. ಇದನ್ನು ಓಪನ್ ಮಾಡಿ ಇಂಟು ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನೀವು ಇಲ್ಲಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಸೊ ನಿಮಗೆ ಒಂದು ಇಂಟರ್ಫೇಸ್ ಸಿಗುತ್ತೆ, ಇಲ್ಲಿ ಡೌನ್ಲೋಡ್ now ಅಂತ. ಸೊ ನೀವು ಡೌನ್ಲೋಡ್ now ಮೇಲೆ ಕ್ಲಿಕ್ನ ಮಾಡಿ. ಡೌನ್ಲೋಡ್ now ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರದೊಂದು ಪೇಜ್ ಬರುತ್ತೆ, ಆಯಿತಾ? ಸೊ ಇಲ್ಲಿ ನೀವು ಇವಾಗ ಏನು ಮಾಡಬೇಕು ಅಂತಂದರೆ ಇಲ್ಲಿ ಒಂದು ಸರ್ಚ್ ಬಾಕ್ಸ್ ಇದೆ. ಇಲ್ಲಿ ನಿಮ್ಮ ಒಂದು tik tok I ಡಿನ ಸರ್ಚ್ ಮಾಡಬೇಕು, ಅರ್ಥ ಆಯ್ತಾ? ಈಗ ಟಿಕ್ ಟಾಕಲ್ಲಿ ಯೂಸರ್ ನೇಮ್ ನಿಮಗೆ ಗೊತ್ತಿರುತ್ತೆ. ಒಂದು ಯೂಸರ್ ನೇಮ್ ಇಟ್ಕೊಂಡಿದ್ರಿ ನೀವುಗಳೆಲ್ಲರೂ ಕೂಡ. ನಿಮಗೆ ಯೂಸರ್ ನೇಮ್ ನೆನಪಿಲ್ಲ ಅಂತಂದರೆ ನಿಮ್ದು ಯಾವುದಾದ್ರೂ ಹಳೆ ವೀಡಿಯೋ ನೀವೆಲ್ಲಾದರೂ ಹಾಕಿದರೆ ಆ ವಿಡಿಯೋ ಮೇಲ್ಗಡೆ ತೋರಿಸ್ತಾ ಇರುತ್ತೆ ಅಟ್ the rate ಅಂತ ಅಂದ್ಬಿಟ್ಟು. ಸೊ ಅದನ್ನು ನೀವಿಲ್ಲಿ ಹಾಕೋಬೋದು. ಈಗ ನಂದು tik tok ಯೂಸರ್ ನೇಮ್ ಬಂದು lucky likesh yash ಅಂತ ಇತ್ತು. ಈಗ ನಾನಿಲ್ಲಿ lucky likesh yash ಅಂತ ಟೈಪ್ ಮಾಡ್ಕೊಳ್ತೀನಿ. ಈ ಥರ ನಿಮ್ಗೆ ನೆನಪಿರುತ್ತೆ, ಆಯಿತಾ? ಇನ್ ಕೇಸ್ ಇದು ಕೂಡ ನೆನಪಿಲ್ಲ ಅಂತಂದರೆ ನೀವೇನಾದರೂ ನಿಮ್ಮ ವೀಡಿಯೋಸ್ಗಳಿಗೆ ಹ್ಯಾಶ್ಟ್ಯಾಗ್ ಹಾಕಿದ್ರಿ ಅಂತಂದರೆ ಅದನ್ನು ಕೂಡ ಹಾಕ್ಬೋದು ಬೇಕಾದರೆ. ಈಗ ಎಕ್ಸಾಂಪಲ್, ಇವಾಗ ನೀವು ವೀಡಿಯೋಸ್ನ ಟಿಕ್ ಟಾಕಲ್ಲಿ ಅಪ್ಲೋಡ್ ಮಾಡಬೇಕಾದ್ರೆ ಹ್ಯಾಶ್ಟ್ಯಾಗ್ ಅಂತ ಹಾಕ್ಬಿಟ್ಟು ನಿಮ್ಮ ಹೆಸರನ್ನ ನಿಮ್ಮ ನಿಮ್ಮ ಅಕೌಂಟ್ ಹೆಸರು ಹಾಕಿರ್ತೀರ ತುಂಬ ಜನ. ನಾನು ಹಾಕಿದ್ದೆ. ಸೊ ಬೇಕು ಅಂದರೆ ಹಿಂಗೂ ಸರ್ಚ್ ಮಾಡ್ಬೋದು, ಆಯಿತಾ? ಸೊ ಇದಿಷ್ಟು ಆಪ್ಷನ್ಸ್ಗಳಿದೆ. ಇವಾಗ ನಾನು ಅಟ್ the rate ಹಾಕ್ಬಿಟ್ಟು ನಾನು ಸರ್ಚ್ ಮಾಡ್ತೀನಿ, at the rate lucky likesh Yash ಅಂತ. ನಾನು ತೋರಿಸೋ ಸ್ಟೆಪ್ಸ್ನ ಫಾಲೋ ಮಾಡಿ, ನಾನು ನಿಮಗೆ ಫುಲ್ಲು ತೋರಿಸ್ತೀನಿ ಡೌನ್ಲೋಡ್ ಮಾಡ್ಕೊಳ್ಳೋದು ಕೂಡ. ಇದನ್ನು ಟೈಪ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ನ ಮಾಡಿ. ಈ ಸರ್ಚ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮಗೆ ನೆಕ್ಸ್ಟು ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನೀವು ನೋಡ್ಬೋದು at the rate lucky likesh Yash ಅಂತ ನಿಮ್ಗೆ ಇಲ್ಲಿ ಪ್ರತಿಯೊಂದು ಕೂಡ. ಸೊ ನಿಮ್ಮ ಒಂದು ಪ್ರೊಫೈಲ್ ಎಲ್ಲವೂ ಕೂಡ ಟಿಕ್ ಟಾಕಲ್ಲಿ ಹೆಂಗಿತ್ತು ಅದೆಲ್ಲವೂ ಕೂಡ ಬರುತ್ತೆ. ನೀವು ನೋಡ್ಬೋದು ಫಿಫ್ಟಿ ಸಿಕ್ಸ್ ತೌಸಂಡ್ ಫಾಲೋವರ್ಸ್ ಇದ್ರು ಟಿಕ್ ಟಾಕಲ್ಲಿ. ಆಮೇಲೆ ಇಲ್ಲಿ ಕೆಳಗಡೆ ನಾನು ಹಾಕಿರೋ ವೀಡಿಯೋಸ್ ಎಲ್ಲ ಇಲ್ಲಿ ಬರ್ತಾ ಇದೆ. ನೀವು ನೋಡ್ಬೋದು ಟಿಕ್ ಟಾಕಲ್ಲಿ ನಾನು ಅಪ್ಲೋಡ್ ಮಾಡಿದಂಥ ವೀಡಿಯೋಸ್ಗಳೆಲ್ಲವೂ ಕೂಡ ಬರ್ತಾ ಇದೆ. ಸೊ ನೀವು ನೋಡ್ಬೋದು.
ಆಯಿತಾ? ಸೊ ನೀವು ಹಿಂಗೆ ಸ್ಕ್ರೋಲ್ ಮಾಡ್ತಾಯಿದ್ರೆ ಬರ್ತಾನೆ ಇರುತ್ತೆ. ಆಮೇಲೆ ಕೆಳಗಡೆಗೆ ಬಂದಮೇಲೆ ಲೋಡ್ ಮೋರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಇನ್ನೂ ಹಳೆ ವೀಡಿಯೋಸ್ಗಳೆಲ್ಲ ಲೋಡಾಗಿ ಹಿಂಗೆ ಬರುತ್ತೆ. ಈಗ ಇದನ್ನು ಡೌನ್ಲೋಡ್ ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿದೆ ನಿಮ್ಮ tik tok ವಿಡಿಯೋ. ಓಕೆ, ಈಗ ನೀವು ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಸೇವ್ ಮಾಡ್ಕೋಬೇಕು. ಅದಕ್ಕೆ ನೀವೇನು ಮಾಡಿ ಅಂತಂದರೆ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ವಿಡಿಯೋ ಬರುತ್ತೆ. ಬೇಕು ಅಂದರೆ ಪ್ಲೇ ಮಾಡಿ ನೀವು ನೋಡ್ಬೋದು, ಆಯಿತಾ? ಸೊ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಕೆಳಗಡೆ ಒಂದು ಡೌನ್ಲೋಡ್ ಆಪ್ಷನ್ ಇದೆ. ಸೊ ನೀವು ನೋಡ್ಬೋದು, ಈ ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡಿ. ಈ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಇನ್ನೊಂದು ಆಪ್ಷನ್ ಬರುತ್ತೆ.
ಸೊ ಇನ್ನೊಂದು ಆಪ್ಷನ್ ಡೌನ್ಲೋಡ್ ಅಂತ ಬರುತ್ತೆ. ಈ ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಆಟೋಮೆಟಿಕಲಿ ನಿಮಗೆ ನೆಕ್ಸ್ಟ್ ಪೇಜು ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ with water mark, without water mark ಅಂತ ಬರುತ್ತೆ. ವಿತೌಟ್ ವಾಟರ್ ಮಾರ್ಕ್ ಕೊಡ್ತೀನಿ. ಅದಾದಮೇಲೆ ನಿಮಗೆ ಈ ಥರ ಒಂದು ಪಾಪಪ್ ಮೆಸೇಜ್ ಬರುತ್ತೆ, ಡೌನ್ಲೋಡ್ ಅಂತ ಆಪ್ಷನ್ ಇರುತ್ತೆ. ಸೊ ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡಿ. ಅದು ನಿಮ್ಮ ಒಂದು ಗ್ಯಾಲರಿಗೆ ಆಟೋಮೆಟಿಕಲಿ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ಸ್ನ ನೀವು ಓಪನ್ ಮಾಡಿ ತೆಗೆದು ನೋಡಿದಾಗ ನೀವು ಇಲ್ಲಿ ನೋಡ್ಬೋದು, ಆ ಒಂದು tik tok ವಿಡಿಯೋ ಡೌನ್ಲೋಡ್ ಆಗಿದೆ.
ಓಕೆ, ಸೊ ಈ ಥರ ನೀವು tik tok ವಿಡಿಯೋನ ನೀವು ಡೌನ್ಲೋಡ್ ಮಾಡ್ಕೋಬೋದು ಗೈಸ್. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.